Mandya ರಣಕಣದಲ್ಲಿ ಕ್ಷಣ ಕ್ಷಣಕ್ಕೂ ಕೂಡ ರೋಚಕತೆ ಉಂಟಾಗ್ತಾ ಇದೆ. ಕೆಲವೇ ಕ್ಷಣಗಳಲ್ಲಿ ಎಚ್ ಡಿ ಕುಮಾರಸ್ವಾಮಿ ಸುಮಲತಾ ಮುಖಾಮುಖಿ ಆಗ್ತಾರೆ. ಮಂಡ್ಯ ರಣಕಣದಲ್ಲಿ ಕ್ಷಣ ಕ್ಷಣಕ್ಕೂ ಕೂಡ ರೋಚಕತೆ. ನಿನ್ನೆ ಅಷ್ಟೇ ಮಂಡ್ಯ ಬಿಡಲ್ಲ ಅಂತ ಗುಡುಗಿದ್ದ ಸುಮಲತಾ ಇವತ್ತು ಇನ್ನೇನು ಕೆಲವೇ ಹೊತ್ತಿನಲ್ಲಿ ಕುಮಾರಸ್ವಾಮಿ ಹಾಗೂ ಸುಮಲತಾ ಮುಖಾಮುಖಿ ಭೇಟಿಯಾಗ್ತಾರೆ. ಇನ್ನೆರಡು ದಿನದಲ್ಲಿ ಮುಂದಿನ ರಾಜಕೀಯ ನಿಲುವಿನ ಬಗ್ಗೆ ನಿರ್ಧಾರವನ್ನ ಪ್ರಕಟ ಮಾಡ್ತೀನಿ ಅಂತ ಸುಮಲತಾ ಅವರು ನಿನ್ನೆ ಅಷ್ಟೇ ಹೇಳಿಕೆಯನ್ನ ಕೊಟ್ಟರು. ಏಪ್ರಿಲ್ ಮೂರಕ್ಕೆ ಮಂಡ್ಯಗೆ ಹೋಗಿ ಅಲ್ಲಿ ಸಭೆ ಮಾಡಿ ಅದಾದ ನಂತರ ಮಂಡ್ಯದಲ್ಲಿಯೇ ನನ್ನ ನಿರ್ಧಾರ ಘೋಷಣೆ ಮಾಡ್ತೀನಿ ಅಂತ ಹೇಳಿದ್ರು. ಅದಾದ ಬೆನ್ನಲ್ಲೇ ಈಗ ಕುಮಾರಸ್ವಾಮಿ ಅವರ ಭೇಟಿ. ಸುಮಲತಾ ಅಂತಿಮ ನಿರ್ಧಾರಕ್ಕೂ ಮೊದಲೇ ಎಚ್ ಡಿ ಕೆ ಭೇಟಿ. ಸಂಘರ್ಷ ಮರೆತು ರಾಜಿಗೆ ರೆಡಿಯಾದ್ರ ಹಾಗಾದ್ರೆ ಕುಮಾರಸ್ವಾಮಿ? ಸುಮಲತಾ ಬೆಂಗಳೂರು ನಿವಾಸಕ್ಕೆ ಆಗಮಿಸಲಿದ್ದಾರೆ ಎಚ್ ಡಿ ಕೆ. ಕಳೆದ ಲೋಕಸಮರದ ಮುನಿಸು ಮರೆತು ಬೆಂಬಲಿಸ್ತಾರ ಹಾಗಾದ್ರೆ ಸುಮಲತಾ? ಏನು ಮಾತುಕತೆ ಆಗತ್ತೆ ಉಭಯ ನಾಯಕರುಗಳ ನಡುವೆ ಅನ್ನುವಂತಹ ಕುತೂಹಲ. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಸುಮಲತಾ ವಿರುದ್ಧ ರಣಕಹಳೆ ಮೊಳಗಿಸಿದ್ದ ಜೆಡಿಎಸ್. ಮಂಡ್ಯ ರಣಕಣದಲ್ಲಿ ಕ್ಷಣ ಕ್ಷಣಕ್ಕೂ ಕೂಡ ರೋಚಕತೆ ಜಾಸ್ತಿ ಆಗ್ತಾ ಇದೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಕುಮಾರಸ್ವಾಮಿ ಹಾಗೂ ಸುಮಲತಾ ಮುಖಾಮುಖಿ ಭೇಟಿಯಾಗ್ತಾರೆ. ಸುಮಲತಾ ರಾಜಕೀಯ ನಿಲುವು ಘೋಷಣೆಗೂ ಮುನ್ನವೇ ಕುಮಾರಸ್ವಾಮಿ ಅವರನ್ನ ಭೇಟಿಯಾಗ್ತಾ ಇದ್ದಾರೆ. ಮನವೊಲಿಸುವಂತಹ ಪ್ರಯತ್ನಕ್ಕೆ ಮುಂದಾಗ್ತಾರೆ ಕುಮಾರಸ್ವಾಮಿ. ಹಾಗಾದ್ರೆ ಎಲ್ಲ ಮುನಿಸನ್ನ ಮರೆತು, ವೈಮನಸ್ಸನ್ನ ಮರೆತು ಸುಮಲತಾ ಕುಮಾರಸ್ವಾಮಿ ಅವರಿಗೆ ಬೆಂಬಲವನ್ನ ಸೂಚಿಸ್ತಾರಾ?
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.